Audio Jungle.
ನೂತನವಾಗಿ ಡ್ರೈವರ್ ಅಸೋಸಿಯೇಷನ್ ಪದಾಧಿಕಾರಿಗಳ ಆಯ್ಕೆ. chelur ತಾಲೂಕಿನ ಡ್ರೈವರ್ಸ್ ಅಂಡ್ ಓನರ್ಸ್ ಅಸೋಸಿಯೇಷನ್ ಅವರು ಭಾಗಿಯಾಗಿ ಚೇಳೂರಿನಲ್ಲಿ ನೂತನ ಡ್ರೈವರ್ ಅಸೋಸಿಯೇಷನ್ಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದಾರೆ. ಶಾಲು ಹಾಕಿ ಸನ್ಮಾನ ಮಾಡಿದ್ದಾರೆ. ಅಲ್ಲದೆ ತಮ್ಮ ಸಂಘಟನೆಯ ಬಗ್ಗೆ ಸುಗಟೂರು ಮಂಜುನಾಥ್ ಅವರು ವಾಹನ ಚಾಲಕರಲ್ಲಿ ಹಂಚಿಕೊಂಡು, ಇದೇ ರೀತಿ ನಮ್ಮ ಸಂಘಟನೆಯಲ್ಲಿ ಯಾವುದೇ ಡ್ರೈವರ್ಗೆ ಅಪಘಾತ ಸಂಭವಿಸಿದಲ್ಲಿ ನಾವು ನಮ್ಮ ಅಸೋಸಿಯೇಷನ್ ವತಿಯಿಂದ ದಿನಸಿ ಆಹಾರ ಕಿಟ್ ಒದಗಿಸಲಾಗುವುದು. ಅಪಘಾತದ ಸಂಪೂರ್ಣ ವೆಚ್ಚವೂ ಸಹ ನಮ್ಮ ಸಂಘಟನೆ ವಹಿಸುತ್ತದೆ. ಉಚಿತವಾಗಿ ಲ್ಯಾಪ್ಟಾಪ್, ಆರೋಗ್ಯ ವಿಮೆ, ಸ್ಕಾಲರ್ಶಿಪ್, ಇನ್ನೂ ಹಲವಾರು ಯೋಜನೆಗಳು ನಮ್ಮ ಸಂಘಟನೆಯಲ್ಲಿ ಲಭ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಸುಗಟೂರು ಮಂಜುನಾಥ್ ಕುಮಾರ್, ಗೌರವಾಧ್ಯಕ್ಷರು ರಸೂಲ್ ಸಾಬ್, Ghouse Pasha, Chilakalanerpu Manjunath, T C Ramanjaneya, M Srinivas, K A Narasimha, K Anjaneyappa, Mestri Sudhakar, Manju, Harish ಇನ್ನು ಮುಂತಾದವರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲನೇರ್ಪು.
ಬನ್ನಿ ಶಿವಣ್ಣ, ಬನ್ನಿ, ನಿಂತ್ಕೊಳ್ಳಿ ಇನ್ನೇ ಈ ಕಡೆ ಬನ್ನಿ. ನೆಕ್ಸ್ಟ್ ಬನ್ನಿ. ಮಾಮ್ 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 ಇವೆಲ್ಲ ಏನ್ ಮಾಡಕ್ ಹೋಗ್ತೀರಿ ಇವೆಲ್ಲ? Drivers and owners welfare association ನ ಸಂಸ್ಥಾಪಕ ಅಧ್ಯಕ್ಷ ನಾನು. ಇವತ್ತು ನಮ್ಮ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀನಿಧಿ ಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ, ನೇತೃತ್ವದಲ್ಲಿ ಆ, ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಶಿವು ಅವರು ಮತ್ತೆ ನಾನು ಮತ್ತೆ ನಮ್ಮ Chikkaballapur ಜಿಲ್ಲೆಯ ಒಂದಷ್ಟು ಪದಾಧಿಕಾರಿಗಳು chelur ಭಾಗದಲ್ಲಿರುವಂತಹ ಚಾಲಕರಿಗೆ ಆ, ಏನು ಸರ್ಕಾರದಿಂದ ಬರ್ತಾ ಇರುವಂತಹ ಅಪಘಾತ ಪರಿಹಾರ ನಿಧಿ ಇರ್ಬೋದು, ಮತ್ತೆ ಚಾಲಕರ ಒಂದು ಜಾಗೃತಿಗೆ ಸಂಬಂಧಪಟ್ಟಂತ ವಿಚಾರಧಾರೆಗಳಿರ್ಬೋದು, ಮತ್ತೆ ಚಾಲಕರ ಬದುಕಿನಲ್ಲಿ ನಡೀತಾ ಇರುವಂತಹ ಇವ ಇತ್ತೀಚಿನ ವಿದ್ಯಮಾನಗಳಿರ್ಬೋದು, ಮತ್ತೆ ಅವರ ಒಂದು ಆ, ವಾಹನ ಸುರಕ್ಷತೆ ಇರ್ಬೋದು, ಮತ್ತೆ ಅವರ ಒಂದು ಆ, ವೈಯಕ್ತಿಕ ಬದುಕಿನಲ್ಲಿ ಅವರ ಒಂದು ಹವ್ಯಾಸಗಳು, ಅಭ್ಯಾಸಗಳ ಬಗ್ಗೆ ಒಂದಷ್ಟು ಮನವರಿಕೆ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ವಿ. ಮತ್ತು ಅಪಘಾತ ಪರಿಹಾರ ನಿಧಿ ಬಗ್ಗೆ ಬಹುತೇಕ ಚಾಲಕರಿಗೆ ಗೊತ್ತಿಲ್ಲ ಸರ್. ಈಗ ಈಗ ರಾಜ್ಯದಲ್ಲಿ ಆ, ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ಅಪಘಾತ ಪರಿಹಾರ ನಿಧಿಗೆ ಸಂಬಂಧಪಟ್ಟಾಗ ಒಂದಷ್ಟು ಯೋಜನೆಗಳನ್ನ ಹೊರಡಿಸಿದೆ. ಆದರೆ ಈ ಒಂದು ಇಂಟೀರಿಯರ್ ಪ್ರದೇಶಗಳಲ್ಲಿ, ವಿಶೇಷವಾಗಿ Kolar ಮತ್ತೆ Chikkaballapur ಮತ್ತೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿರುವಂಥ ಚಾಲಕರಿಗೆ ಇದರ ಸಂಪೂರ್ಣ ವಿವರಗಳು ಗೊತ್ತಿಲ್ಲ. ಸೊ ಅದನ್ನ ನಾವು ಅವರಿರೋ ಸ್ಥಳಕ್ಕೆ ಬಂದು, ಯಾಕಂದ್ರೆ ಸರ್ಕಾರದ ಕಾರ್ಯಕ್ರಮಗಳು ಮಾಡುವಾಗ ಇವರು ಅಲ್ಲಿ ವೇದಿಕೆಗಳಿಗೆ ಹೋಗಕ್ಕಾಗಲ್ಲ, ಮತ್ತೆ ಕೆಲವು ಸಂಶಯಗಳನ್ನ, ವಿಚಾರಗಳನ್ನ ತಿಳ್ಕೊಳಕ್ಕಾಗಲ್ಲ. ಅದಕ್ಕೆ ನಾವು ಅವರಿರುವಂಥ ಜಾಗದಲ್ಲೇ ಬಂದು ಈ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದೀವಿ. ಮುಖ್ಯವಾಗಿ ಅವರ ಕುಟುಂಬಕ್ಕೆ ಬೇಕಾಗಿರುವಂತಹ ಜೀವನ ಭದ್ರತೆ ಇರ್ಬೋದು, ಮತ್ತೆ ಚಾಲಕರ ಒಂದು ಆ, ಅಪಘಾತ ಪರಿಹಾರ ನಿಧಿಗಳಿರ್ಬೋದು, ಮತ್ತೆ ಅವರ ಮಕ್ಕಳಿಗೆ ಸಿಗ್ತಾ ಇರುವಂತಹ ಆ, ಭವಿಷ್ಯ ಇದು ಏನು ಸ್ಕಾಲರ್ಶಿಪ್ಸ್ ಅಂತ ಏನ್ ಕರಿತೀವಿ, ವಿದ್ಯಾರ್ಥಿ ವೇತನ ಇರ್ಬೋದು, ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದೀವಿ ಸರ್ ಅವ್ರಿಗೆ.
ನಾನು ಶಿವು ಅಂತೇಳಿ, Karnataka Drivers and Owners Welfare Association ಅಂತ. ಇಲ್ಲಿ ನಾವು ಎಲ್ಲರೂ ನಮ್ಮ ಸಂಘದಲ್ಲಿ ಆ, ಸದಸ್ಯತ್ವ ಅಭಿಯಾನ ಮಾಡಿ ಎಲ್ಲರಿಗೂ ಸದಸ್ಯತ್ವ ಕೊಟ್ಟು, ಎಲ್ಲರಿಗೂ ಸರ್ಕಾರದ ಸವಲತ್ತುಗಳನ್ನು ತಿಳಿಸಿ, ಆಮೇಲೆ ಅವರಿಗೆ ನಮ್ಮ ಸಂಘದ ವತಿಯಿಂದ ಅಪಘಾತದಲ್ಲಿ ಅವರಿಗೆ ಚಿಕಿತ್ಸೆ ಸೌಲಭ್ಯ ಕೊಡೋದಾಗ್ಲಿ ಅಥವಾ ದಿನಸಿ ಕೊಡೋದಾಗ್ಲಿ, ಮೂರು ತಿಂಗಳು ದಿನಸಿ ಕೊಡೋದಾಗ್ಲಿ, ಅದ್ರ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಇಲ್ಲಿ chelur ಗ್ರಾಮದಲ್ಲಿ ಬಂದು ಸೇರಿ.
Okay, thank you.